ರಾಜಣ್ಣ ಅವ್ರ ಮನೇಲಿ ಮತ್ತೆ ಔತಣಕೂಟ ಕರೆದಿರೋದು ಸಿಎಂ.
ಸರ್, ತುಮಕೂರಲ್ಲಿ ಸರ್ ನೀವು.
ಯಾವ ಔತಣಕೂಟ ಅಲ್ಲ ರೀ. ಪ್ರತಿ ಸಾರಿ ತುಮಕೂರಿಗೆ ಬಂದಾಗ ಅದು ಹೈವೇನಲ್ಲೇ ಅವ್ರ ಮನೆ ಇದೆ. ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಸರ್ ಅಂತ ಕರೀತಾರೆ. ಆಯ್ತು ಅಂತ ನಾವೆಲ್ಲ ಹೋಗಿ ಊಟ ಮಾಡ್ತೀವಿ ಅಷ್ಟೇ. ಈ ಸರಿನೂ ಕೂಡ 7ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ರಾಜಣ್ಣ ಅವ್ರು ಹೋಗಿ ಹೇಗಿದ್ರು ಬರ್ತಾ ಇದ್ದೀರಾ, ಮಾಮೂಲಿ ನಮ್ಮ ಮನೆಗೆ ಊಟಕ್ಕೆ ಬರ್ಬೇಕಲ್ಲ, ಬಂದ್ಬೇಕು ಅಂತ ಕೇಳಿದ್ರು. ಅದಕ್ಕೆ ಬರ್ತೀನಿ ಅಂತ ಹೇಳಿದ್ರು.
ಈ ಸಂದರ್ಭದಲ್ಲಿ ಔತಣಕೂಟ ಅಂದ್ರೆ ಸಹಜವಾಗಿ ಪಕ್ಷದ ವಿದ್ಯಮಾನಗಳ ಬರುತ್ತೆ.
ಔತಣ ಕೂಟ ಇಲ್ಲ, ಔತಣ ಕೂಟ ಏನಿಲ್ಲ.
ಸಹಜವಾಗಿ ಸರ್.
ಸರ್, ಈಗ ನಿನ್ನೆ
ಸಹಜವಾಗಿ ಊಟಕ್ಕೆ ಕರೆದಿದ್ದಾರೆ, ಅದಕ್ಕೆ ಒಪ್ಕೊಂಡಿದ್ದಾರೆ. ಎಲ್ಲರೂ ಹೋಗ್ತೀವಿ, ನಾವೆಲ್ಲ ಹೋಗ್ತೀವಿ ಅದಕ್ಕೆ.
ಸರ್, ಈಗ ನಿನ್ನೆ ಸಿಎಂ ನೀವು ಮಹದೇವಪ್ಪನವರು ಪ್ರತ್ಯೇಕವಾಗಿ ಸಭೆ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಚರ್ಚೆ ಸರ್ ವಿಧಾನಸೌಧದಲ್ಲಿ ಸರ್.
ಎಲ್ಲಿ ಮಾಡಿದ್ರು? ಇಲ್ವಲ್ಲ, ಪ್ರತ್ಯೇಕವಾಗಿ ಏನು. ಇದು ಮೀಟಿಂಗ್ ಆಯ್ತು. ನಾವು ಅದು ಏನಾಯ್ತು, ಮೀಟಿಂಗ್ಗೆ ಡಿಲೇ ಆಯ್ತು. 1 ಗಂಟೆಗೆ ಕರೆದಿದ್ರು. 1 ಗಂಟೆ ಬೇಡ, 4 ಗಂಟೆಗೆ ಭೇಟಿ ಮಾಡೋಣ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು. ಆವಾಗ ಮಹದೇವಪ್ಪನವರು, ನಾವು ಪಕ್ಕ ಪಕ್ಕದ ಆಫೀಸ್ ಅಲ್ವಾ, ನಾವು ಊಟಕ್ಕೆ ಏನ್ ಮಾಡೋದು ಅಂತ, ಹೋಗೋಣ ಊಟಕ್ಕೆ ಅಂತ. ಇಲ್ಲ, ನಮ್ಗೆ ಊಟ ಇಲ್ಲೇ ಬರ್ತಾ ಇದೆ, ಇಲ್ಲೇ ಮಾಡೋಣ ಅಂದ್ರು. ಸೊ ನಾನು ಅವರು ಪಕ್ಕದಲ್ಲೇ ಚೇಂಬರ್ ಅಲ್ಲ, ಊಟ ಮಾಡಿದೆ. ಒಳ್ಳೆ ಮುದ್ದೆ, ಆಮೇಲೆ ಮೂಲಂಗಿ ಸಾರು ಎಲ್ಲ ಹಾಕಿದ್ರು.